ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ, ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರ ಎನಗೊಮ್ಮೆ ತೋರದಿರ ಕೂಡಲ ಸಂಗಮ ದೇವ. ಮೃದು ವಚನವೇ ಸಕಲ ಜಪ ತಪಂಗಳಯ ಅಂತಕ್ಕಂಥ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವಂಥ ಅಪ್ಪ ಬಸವಣ್ಣವರು ಸಧುವಿನಯ ಸಂಪನ್ನರು. ಅದರಲ್ಲಿ ಎರಡು ಮಾತುಗಳಿಲ್ಲ. ಅವರು ನಡೆ ಮತ್ತು ನುಡಿಯನ್ನು ಒಂದಾಗಿಸಿಕೊಂಡವರು. ಅವರು ಯಾವಾಗಲೂ ಕೂಡ ಯಾರಿಗೂ ಮನನೊಯ್ಯುವಂಥ ಮಾತನ್ನು ಆಡಿದವರಲ್ಲ. ಆದರೆ ಇಂಥ ಕಟುವಾದ ಮಾತನ್ನು ಅಪ್ಪ ಬಸವಣ್ಣವರು ಏಕೆ ಆಡಿದರು? ನಮಗೆ ಇವತ್ತಿಗೂ ಸಹಿತ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಈ ಲಿಂಗಾಯತರಿಗೆ ಬಹುಶಃ ಯಾವತ್ತೂ ಆಲೋಚನೆಗಳು, ಚಿಂತನೆಗಳು, ಸಾಮಾಜಿಕ ಕಾಳಜಿಗಳು ಬರ್ತಾವೋ ನನಗಂತೂ ಗೊತ್ತಿಲ್ಲ. ಬಹುಶಃ ಬರಲಿ ಅಂತ ನಾನು ಹಾರೈಕೆ ಮಾಡ್ತೀನಿ. ಆ ಕಾರಣಕ್ಕಾಗಿ ಕೆಲವು ಮಾತುಗಳನ್ನು ನಾನಿಲ್ಲಿ ಆಡಲಿಕ್ಕೆ ಬಯಸಿದ್ದೇನೆ. ಇವರು ತಮ್ಮ ಮೂಲ ಗುಣವನ್ನು ಮರೆತು ಬಿಟ್ಟಿದ್ದಾರೆ. ತಮ್ಮ ಧರ್ಮದ ಮೂಲ ಧಾತುವನ್ನು ಇವರು ಮರೆತು ಯಾವ ಯಾವ ಕಡೆಯೂ ಹೊರಟಿದ್ದಾರೆ. ಬಹುಶಃ ಇದು ಅಪ್ಪ ಬಸವಣ್ಣವರು ಕೂಡ ಕಂಡಿರಬೇಕು. ಆ ಕಾರಣಕ್ಕೆ ಇಷ್ಟು ಕಟುವಾದ ಮಾತುಗಳನ್ನು ಹೇಳ್ತಾರೆ. ಭಕ್ತರ ಕಂಡರೆ ಬೋಳರಪ್ಪಿರಯ್ಯ, ಸವಣರ ಕಂಡರೆ ಜೈನರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮವೆಂಬಿರಯ್ಯ. ಸುರು ಹರಿಯಾನಕ್ಕೂ ರೆಡಿನೇ ಇವರು. ಅರಾನಕ್ಕೂ ರೆಡಿ, ಹರಿಯಾನಕ್ಕೂ ರೆಡಿ, ಬೆತ್ತಲೆ ಆಗೋಕ್ಕೂ ರೆಡಿ, ಯಾವುದೇ ಆಚರಣೆ ಮಾಡಲಿಕ್ಕೂ ಸಿದ್ಧನೇ ಇವರು. ಇವರು ಒಂದು ಬದ್ಧತೆ ಇರ್ತಕ್ಕಂಥ ಜನಗಳಲ್ಲ. ಅವರವರ ಕಂಡರೆ ಅವರವರಂತೆ, ಯಾರು ಕಾಣ್ತಾರೋ ಅವರಂಗೆ ಅಂತ. ಬಹುಶಃ ಇವತ್ತಿನ ಬಹುತೇಕ ರಾಜಕಾರಣಿಗಳು, ಲಿಂಗಾಯತ ರಾಜಕಾರಣಿಗಳನ್ನ ನೋಡಿದ್ರೆ ಈ ಮಾತು ನಿಜಕ್ಕೂ ಸತ್ಯ ಅನಿಸ್ತದೆ. ರಾಜಕಾರಣಿಗಳಿಗೆ ಬಸವ ಸ್ಪರ್ಶ ಇಲ್ಲ, ಶರಣ ಸ್ಪರ್ಶ ಇಲ್ಲ. ಅವರು ಬಹುತೇಕ ಗೋಸುಂಬೆಗಳು. ಯಾವ್ಯಾವ ಆಕಾರ, ಯಾವ್ಯಾವ ಬಣ್ಣದಲ್ಲಿ ಅವ್ರು ಕೂತ್ಕೊಳ್ತಾರೋ ಆಯಾ ಬಣ್ಣ ಮತ್ತು ಆಕಾರವನ್ನು ಅವರು ತಳೆಯಬಲ್ಲರು. ಅವರಿಗೆ ಮಿದುಳಿನಲ್ಲಿ ಸ್ವಾರ್ಥವನ್ನು ಬಿಟ್ಟರೆ ಇನ್ನೊಂದಿಲ್ಲ, ಆ ಮತ್ತು ಬೇರೆ. ಆದರೆ ಕಾವ್ಯನುಟ್ಟಂತ ಅಪ್ಪ ಬಸವಣ್ಣವರ ತತ್ವ ಹೇಳ್ತೀವಿ ಅಂತ ಹೊರಟಂತ ಜನಗಳು ಜನಸಾಮಾನ್ಯರಿಗೆ ಹೇಗೆ ದಿಶಾಬಲ್ಗೊಳಿಸ್ತಾರಲ್ಲ ಅಂತ ನನ್ನ ನಿಜಕ್ಕೂ ನೋವಾಗ್ತದೆ. ಹೇಗಾದರೂ ಸೈ ತಮ್ಮ ಗೋಪಾಳವನ್ನು ತುಂಬಿಕೊಳ್ಬೇಕು. ಬಸವಣ್ಣನ ಟೀಕೆ ಮಾಡಿದ್ರು ಸರಿ ಅಥವಾ ಪ್ರಶಂಸೆ ಮಾಡಿ ಆದರೂ ಸರಿ, ನಾವು ಸರಿಯಾಗಿದ್ಬಿಟ್ರೆ ಸಾಕು. ಈ ಸ್ವಾರ್ಥ ಮನೋಭಾವನೆಯಿಂದಾಗಿ ಇಡೀ ವಿಶ್ವವೇ ಕೊಂಡಾಡತಕ್ಕಂಥ ವಚನ ಸಾಹಿತ್ಯವನ್ನು ಜನಮಾನಸದಲ್ಲಿ ತಲುಪಿಸಲಿಕ್ಕೆ, ಮುಟ್ಟಿಸಲಿಕ್ಕೆ ಅವ್ರು ಯಾರೂ ಸಿದ್ಧರಿಲ್ಲ.
ಮತ್ತೊಂದು ಸಂಗತಿ ಅಂದರೆ, ಅಪ್ಪ ಬಸವಣ್ಣ ವಾಸ್ತವವಾದಿ. ಆತ ಭ್ರಾಂತಿಯ ಬದುಕನ್ನು ಎಂದೂ ಕೂಡ ಹೇಳಿದವರಲ್ಲ. ಭ್ರಾಂತಿಯ ದೇವರುಗಳನ್ನು ಅಲ್ಲಗಳೆದವರು, ಭ್ರಾಂತಿಯ ಸಮಾಜವನ್ನು ಅಲ್ಲಗಳೆದವರು. ಸಪ್ತ ಧಾತು ಸಮಂಪಿಂಡಂ ಸಮಯೂನಿ ಸಮದ್ಭವ ಅಂತ ಹೇಳಿದವರು. ಯಾರ ಹುಟ್ಟುನು ಕನಿಷ್ಠನಲ್ಲ, ಶ್ರೇಷ್ಠನಲ್ಲ, ಎಲ್ಲರೂ ಜೈವಿಕವಾಗಿ ಹೇಗೆ ಹುಟ್ಟಬೇಕೋ ಹಾಗೆ ನಾವು ಹುಟ್ಟುತ್ತೀವಿ ಅಂತ ಅನ್ನುವ ಮಾತನ್ನ ಮೊಟ್ಟ ಮೊದಲು ಹೇಳಿದವರು. ಈ ಕಟುವಾಗಿ ಹೇಳಿದ್ರಿಂದಲೇ ಅವ್ರ ಬಗ್ಗೆ ಈ ಮತೀಯವಾದಿಗಳಿದ್ದಾರಲ್ಲ, ಪಟ್ಟಭದ್ರರಿದ್ದಾರಲ್ಲ, ಪುರೋಹಿತ ವರ್ಗದವರಲ್ಲ, ಇವತ್ತಿಗೂ ಬಸವಣ್ಣವರನ್ನ ಒಳಗೊಳ್ಳಲಿಕ್ಕೆ ಅವರಿಗೆ ಸಾಧ್ಯವೇ ಇಲ್ಲ. ಬಸವಣ್ಣ ಜನಪರವಾದಂತಹ ನಿಲುವುಗಳನ್ನು ಇಟ್ಟುಕೊಂಡ ಮನುಷ್ಯ. ಜನಸಾಮಾನ್ಯರಿಗೆ ಆತನ ತುಡಿತ ಇತ್ತು. ಆ ಕಾರಣಕ್ಕಾಗಿ ಜನಸಾಮಾನ್ಯರಿಗೆ ಈ ಅಸಾಮಾನ್ಯರದಲ್ಲ, ರಾಜಕಾರಣಿಗಳು, ಮಠಾಧಿಪತಿಗಳು, ಗುರುಗಳು, ಜಗದ್ಗುರುಗಳು ಇತ್ಯಾದಿ ಇತ್ಯಾದಿ ಜನಗಳಿದ್ದಾರಲ್ಲ, ಇವರು ಬಸವಣ್ಣನವರನ್ನ, ಅವ್ರ ವಿಚಾರಧಾರೆಯನ್ನ ಎಂದಿಗೂ ತಲುಪಿಸಲಿಕ್ಕೆ ಅವರು ಮಾನಸಿಕವಾಗಿ ಸಿದ್ಧರೇ ಇಲ್ಲ. ಬಸವಣ್ಣವ್ರನ್ನ ಅರೆ ಬರೆಯಾಗಿ ಮಾತ್ರ ಅವರು ತಿಳಿಸಲಿಕ್ಕೆ ಸಾಧ್ಯ ಇದೆ. ಇವತ್ತಿನ ಈ ದಿನಮಾನಗಳಲ್ಲೂ ಸಹಿತ ಅವರು ಬಸವಣ್ಣನ ಅಪ್ಪಿಕೊಳ್ಳದೆ ಯಾವ್ಯಾವೋ ಪೆಡಂಭೂತಗಳನ್ನು ಅಪ್ಪಿಕೊಂಡು ಹೊರಟಿದ್ದಾರಲ್ಲ ಅಂತ ಜನಸಾಮಾನ್ಯರಿಗೆ ಕೆಲವರಿಗೆ ನೋವಾಗ್ಬೋದು. ಅವ್ರ ಉದ್ದೇಶ ಬಸವಣ್ಣವರನ್ನ ತಲುಪಿಸೋದು ಇಲ್ಲವೇ ಇಲ್ಲ. ಅವರ ಆಡಂಬರದ ಮೂಲಕ ಅವರ ವೈದಿಕ ಪರವಾದಂಥ ಚಟುವಟಿಕೆಗಳು ಬಸವ ತತ್ವಕ್ಕೆ ನಿಜವಾಗಿ ದ್ರೋಹ ಬಗೀತವೆ ಅಂತ ಅಪ್ಪ ಬಸವಣ್ಣವ್ರ ಒಂದು ವಚನದಲ್ಲಿ ಬರ್ತದೆ ನೋಡ್ರಿ, ಮನವರಿಯದ ಕಳ್ಳತನವಿಲ್ಲ ಅಂತ. ಅವರವರಿಗೆ ಪಕ್ಕ ಖಾತ್ರಿ ಇದೆ. ಆದರೆ ಸತ್ಯವನ್ನು ಹೇಳಿದ್ರೆ ಜನಸಾಮಾನ್ಯ ನಮಗೆ ಬಿಡಿಗಾಸು ಕೊಡ್ಲಿಕ್ಕಿಲ್ಲ ಅನ್ನುವ ಆತಂಕದಲ್ಲಿ ಅವರೆಲ್ಲ ಬಸವಣ್ಣವರ ತತ್ವಗಳನ್ನ ನಿರ್ಲಕ್ಷಿಸ್ತಾ ನಡೆದಿದ್ದಾರೆ, ನಿರ್ಲಜ್ಜೆಯಿಂದ ನಡೆದಿದ್ದಾರೆ. ನೋಡಿ, ಒಬ್ಬೊಬ್ಬ ರಾಜಕಾರಣಿ ಒಂದೊಂದು ಮಾತನಾಡ್ತಾರೆ. ಒಬ್ಬ ಬಿಜಾಪುರದ ಒಬ್ಬ ರಾಜಕಾರಣಿ ಅಕಳ ಸಕಳ ಬಾಯಿಗೆ ಏನು ಬರ್ತೋ ಅದನ್ನ ಒದರ್ತಾರೆ ಒಂಥರ. ಬಹುಶಃ ಅದು ಅನ್ನ ತಿನ್ನೋ ಬಾಯಿಯೋ ಏನೋ ಕಕ್ಕ ತಿನ್ನೋ ಬಾಯಿಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹೆಸರು ಅವ್ರ ಹೆಸರು ಇಟ್ಕೊಂಡಿದ್ದಾರೆ. ಕೆಟ್ಟ ಮಾತುಗಳನ್ನ, ಇತಿಹಾಸವನ್ನ ಅರಿಯದಂಥ ಮಾತುಗಳನ್ನ ಆಡ್ತಾರೆ. ಬಿಡಿ, ಅದಾತ ರಾಜಕಾರಣಿ, ಆತನಿಗೆ ಇತಿಹಾಸ ಗೊತ್ತಿಲ್ಲ, ಆ ಮತ್ತು ಬೇರೆ. ಈ ಗುರು ಜಗದ್ಗುರು ಅನ್ನೋರಿಗೆ ಏನಾಗಿದೆ ಧಾಡಿ? ಕೆಲವರನ್ನ ಹೊರತುಪಡಿಸಿ ಬಹುತೇಕ ಜನಗಳು ಹಸಿ ದಡ್ರು ಅಥವಾ ಸ್ವಾರ್ಥಿಗಳು. ತಮ್ಮ ವೈಯಕ್ತಿಕವಾದಂತಹ ಬೆಳೆಯುವಿಕೆಗಾಗಿ ತಮ್ಮ ವೈಯಕ್ತಿಕವಾಗಿ ಸಿರಿ ಸಂಪತ್ತನ್ನು ಗಳಿಸುವ ಸಲುವಾಗಿ ಸುಳ್ಳು ಸುಳ್ಳೆ ಜನಸಾಮಾನ್ಯರಿಗೆ ಹೇಳ್ತಾ ಹೊರಟಿದ್ದಾರೆ. ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಡೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವನ. ಸತ್ಯವನ್ನು ಹೇಳ್ರಿ, ಈ ಜೀವನ ಇಷ್ಟೇ ಇದೆ ಅಂತ ಸ್ಪಷ್ಟವಾಗಿ ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ಆದರೆ ಜನಸಾಮಾನ್ಯರಿಗೆ ಅವರು ಉಣಬಡಿಸುತ್ತಿರೋದು ಏನನ್ನ? ಭ್ರಾಂತಿಯನ್ನು ತಾನೇ. ಈ ಧರ್ಮ ಮತ್ತು ದೇವರ ಹೆಸರ ಮೇಲೆ ಏನ್ರಿ ಅನಾಚಾರ, ಎಷ್ಟು ಅಸತ್ಯ, ಎಷ್ಟು ಭಯಭೀತರಾಗಿದ್ದಾರೆ ಜನಗಳು. ಧರ್ಮ ಅಂದ್ರೆ, ದೇವರಂದ್ರೆ ಭಯಗೊಂಡಿದ್ದಾರೆ. ಧರ್ಮ ಅಂದ್ರೆ ಪ್ರೀತಿ ಮಾಡ್ತಕ್ಕಂಥದ್ದು, ಹೃದಯ ತೆರಿತಕ್ಕಂಥದ್ದು, ಪರಸ್ಪರ ವಿಶ್ವಾಸದಿಂದ ಇರ್ತಕ್ಕಂಥದ್ದು. ಆ ಸ್ಥಳದಲ್ಲಿ ಇವತ್ತು ಭಯ ತುಂಬಿ ಬಿಡಲಾಗಿದೆ. ಧರ್ಮ ಅಂದ್ರೆ ಎದೆಯಲ್ಲಿ ಗಡಗಡಗಡ ನಡುಗುವಂತಾಗಿದೆ. ದೇವರು ನಮ್ಮನ್ನೆಲ್ಲ ಪರಿಯುವ ಮನುಷ್ಯ, ಕಾಪಾಡುವ ಮನುಷ್ಯ, ಎಲ್ಲ ಕಡೆ ಇರುವ ಮನುಷ್ಯ, ಓತಪ್ರೋತವಾಗಿ ತುಂಬಿರುವ ಮನುಷ್ಯ ಅಂತ ಹೇಳ್ತೀವಿ ನಾವು. ಆದರೆ ನಾವು ಆ ಸಾಕ್ಷಿಯಾಗಿ ಏನು ಮಾಡಬಾರ್ದು ಅದೆಲ್ಲವನ್ನ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದೆಂಥ ದುರಂತ. ಹಾಗಾಗಿ ಒಬ್ಬೊಬ್ಬ ರಾಜಕಾರಣಿ ಒಂದೊಂದು ರೀತಿ ಮಾತಾಡಿದ್ರೆ, ಒಬ್ಬೊಬ್ಬ ಮಠಾಧೀಶ ಮತ್ತೊಂದು ರೀತಿ ಒಳಗಡೆ ಮಾತನಾಡ್ತಾ ಇದ್ದಾನೆ. ಇದಕ್ಕೆ ಮೂಲ ಕಾರಣ ಅಂದ್ರೆ ಬಸವಣ್ಣ ಇಂಥ ಕ್ಷುಲ್ಲಕ ರಾಜಕಾರಣವನ್ನು ಎಂದೂ ಮಾಡಲಿಲ್ಲ. ಪ್ರಸಂಗ ಬಂದ್ರೆ ಆ ಗದ್ದುಗೆಯಿಂದ ಕೆಳಗಿಳಿದು ಹಾಗೆ ಹೊರಟು ಹೋದ್ರೆ ಹೊರತು ಕಿರೀಟ ಇಟ್ಟು ಕೆಳಗಡೆ ಹೋದ್ರು ಕಿರೀಟಕ್ಕಾಗಿ ಜೋತು ಬಿದ್ದವರವರಲ್ಲ. ಜೋಳ ವಾಳಿಯ ನಾನಲ್ಲ, ವೇಳೆ ಯಾಳು ನಾನು, ಕೇಳು ಕೂಡಲ ಸಂಗಮ ದೇವ ಮರಣವೇ ಮಹಾನವಮಿ ಅಂತ ಹೇಳಿದರು ಶರಣರು. ಅಂಥವ್ರಿಗೆ ಈ ರಾಜಕಾರಣಿಗಳಿಗೆ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಕವಿ ಸಾಧಕರೆಲ್ಲ ಕಳವಳಿಸಿ ಕೆಟ್ಟರು, ವಿದ್ಯೆ ಸಾಧಕರೆಲ್ಲ ಬುದ್ಧಿಹೀನರಾದರು, ಪವನ ಸಾಧಕರೆಲ್ಲ ಹದ್ದು ಕಾಯಿಗಳಾದರು, ಜಲ ಸಾಧಕರೆಲ್ಲ ಕಪ್ಪೆ ಮೀನುಗಳಾದಂತ ಶರಣರು ಹೇಳಿದ್ರೆ, ಈ ಬರಹದ ಆಧಾರ ಮಾಡ್ತಕ್ಕಂಥ ಕೆಲವು ಜನಗಳಿದ್ದಾರೆ ನೋಡಿ. ಇವರು ಆಸ್ಥಾನಿಕರ ಜೊತೆಗೆ ಶಾಮೀಲಾಗಿರ್ತಕ್ಕಂಥವ್ರು. ಅವರು ಕಪೋಲ ಕಲ್ಪಿತವಾದಂಥ ಸಂಶೋಧನೆ ಮಾಡಿಬಿಟ್ರು ಪುಣ್ಯಾತ್ಮರು. ಸತ್ಯವನ್ನು ಹೇಳಲಿಕ್ಕೆ ಅವರು ಎದೆಗಾರಿಕಿಲ್ಲ ಅವರೊಳಗಡೆ. ಹಾಗಾಗಿ ಅವರು ಬಾಲಂಗೋಸಿಗಳು, ರಾಜಕಾರಣಿಗಳ ಬಾಲಂಗೋಸಿಗಳು, ಅವ್ರಿಗೆ ಇಷ್ಟವಾದದ್ದನ್ನೇ ಅವರು ಬರೆದಿರ್ತಕ್ಕಂಥವ್ರು. ಇಂಥ ಸಾಹಿತಿಗಳು, ಇಂಥ ಸಂಶೋಧಕರು, ಇಂಥ ರಾಜಕಾರಣಿಗಳು ಜೊತೆಗೆ ತಮ್ಮ ಸ್ವಾರ್ಥಕ್ಕಾಗಿ ಇಡೀ ಸಮಾಜವನ್ನೇ ಬಲಿ ಕೊಡುವಂಥ ಮಠಾಧೀಶರು. ಎಲ್ಲ ಮಠಾಧೀಶರು ಆಗಲ್ಲ, ಕೆಲವು ಒಳ್ಳೆ ಮಠಾಧೀಶರು ಇದ್ದಾರೆ, ಅಪರೂಪ ಅಂತವರು. ಆದರೆ ಅವರಿಗೆ ಯಾವ ಯಾವುದೋ ಅಪಕೀರ್ತಿಗಳನ್ನು ಹಚ್ಚುವ ಮೂಲಕ, ಕಳಂಕವನ್ನು ಹಚ್ಚುವ ಮೂಲಕ ಈ ಮುಖ್ಯ ವಾಹಿನಿಯಿಂದೇ ಹಿಂದೆ ಸರಿಲಿಕ್ಕೆ ಸರಿಯುವಂತೆ ಅವರನ್ನ ಮಾಡಬಲ್ಲರು, ಅವರ ಶಕ್ತಿಯನ್ನು ತಡೆಹಿಡಿಯಬಲ್ಲರು.
ಸುಳ್ಳು ಸುಳ್ಳು ಇವತ್ತು ಸಮಾಜವನ್ನು ಆಳುವಂತಾಗಿದೆ. ಹಾಗಾಗಿ ಲಿಂಗಾಯತರಲ್ಲಿ ತುಂಬ ಗೊಂದಲಗಳಿವೆ. ನಮ್ಮ ಧರ್ಮ ಯಾವುದಂದಾಗ ಹಿಂದೂನ, ವೀರಶೈವನ, ಲಿಂಗಾಯತನ ಅಂತ ದಿಗ್ಭ್ರಮೆಗೊಳಗಾಗಿದ್ದಾರೆ. ಈ ಲಿಂಗಾಯತ ಪರಂಪರೆಯಲ್ಲಿ ಬಂದಂಥ ಮಡಿವಾಳರನ್ನು ನಾವು ಪ್ರೀತಿ ಮಾಡಲಿಲ್ಲ. ಆಮೇಲೆ ಅಂಬಿಗರ ಸಮಾಜವನ್ನು ನಾವು ಪ್ರೀತಿ ಮಾಡಲಿಲ್ಲ. ಚೆನ್ನಯ್ಯನ ಸಮಾಜವನ್ನು ನಾವು ಪ್ರೀತಿ ಮಾಡಲಿಲ್ಲ. ಕಕ್ಕಯ್ಯನ ಸಮಾಜವನ್ನು ನಾವು ಪ್ರೀತಿ ಮಾಡಲಿಲ್ಲ. ಕೇತಯ್ಯನ ಸಮಾಜವನ್ನು ನಾವು ಪ್ರೀತಿ ಮಾಡಲಿಲ್ಲ. ಹಾಗಾಗಿ ಲಿಂಗಾಯತದಿಂದ ಅವರೆಲ್ಲ ಸರಿದು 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 ಹೋಗಿದ್ದಾರೆ. ಲಿಂಗಾಯತ ಅಂದ್ರೆ ಯಾರು? ಇದಕ್ಕೆ ಉತ್ತರ ಇಲ್ಲದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯವನ್ನ ಹೇಳಬೇಕಾದಾಗ ತುಂಬಾ ನಿಷ್ಠುರವಾದಂಥ ಮಾತುಗಳನ್ನು ಆಡಲೇಬೇಕಾಗ್ತದೆ. ನಿಷ್ಠುರವಾದಾಗಿ ಹೇಳುವಂತಹ ಮಠಾಧೀಶರನ್ನ, ನಿಷ್ಠುರವಾಗಿ ಹೇಳ್ತಕ್ಕಂಥ ಬರಹಗಾರನ ರಾಜಕೀಯ ವ್ಯವಸ್ಥೆ, ಇವತ್ತಿನ ಸಾಮಾಜಿಕ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ ಇವರೆಲ್ಲರೂ ಸೇರಿ ಅವರನ್ನ ಮೂಲೆಗುಂಪು ಮಾಡ್ತಾ ಇದ್ದಾರೆ. ತತ್ವವನ್ನ ಜನಸಾಮಾನ್ಯರಿಗೆ ಮುಟ್ಟದಂತೆ ಅವರು ನೋಡಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಒಂದೇ ಒಂದು ಮದ್ದು ಅಂದ್ರೆ ಲಿಂಗಾಯತ ಧರ್ಮ ಮಠದ ಧರ್ಮ ಅಲ್ಲ, ಲಿಂಗಾಯತ ಧರ್ಮ ರಾಜಕಾರಣಿಗಳ ಧರ್ಮ ಅಲ್ಲ. ಆಗ್ಬೇಕಾಗಿತ್ತು, ಆದರೆ ಅವರು ಇದನ್ನು ಸ್ವೀಕರಿಸಲಿಕ್ಕೆ ಸಿದ್ಧರಿಲ್ಲ. ಈ ಲಿಂಗಾಯತ ಧರ್ಮವನ್ನು ಅವರು ಸ್ವೀಕರಿಸಿದ್ರೆ ಅವರು ಕಾಯ ವಾಚ ಮನಸ್ಸ ಪರಿಶುದ್ಧಗೊಳ್ಬೇಕಾಗ್ತದೆ. ಬೇಡ, ಕನಿಷ್ಠ ಪಕ್ಷ ನಾಚಿಕೆ ಆದ್ರೂ ಇಟ್ಕೊಳ್ಬೇಕಾಗ್ತದೆ. ಇಂಥ ನಾಚಿಕೆ ಪಟ್ಟುಕೊಳ್ಳುವಂಥ ಸ್ವಭಾವದ ರಾಜಕಾರಣಿಗಳಲ್ಲ. ಹಾಗಾಗಿ ಅವರಿಗೆ ಸ್ವೀಕಾರಾರ್ಹವಲ್ಲದು. ರಾಜಕಾರಣಿಗಳು ಇಲ್ಲ ಮತ್ತು ಸಾಹಿತಿಗಳು ಇಲ್ಲ, ಮಠಾಧೀಶರಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಮುಂದೆ? ನೀವೇ ಆಲೋಚನೆ ಮಾಡಿಕೊಳ್ಳಿ. ನಿಮ್ಮೊಳಗೆ ನೀವೇ ಉತ್ತರವನ್ನು ಕಂಡುಕೊಳ್ಳಿ. ನಿಮ್ಮೊಳಗೆ ಉತ್ತರ ಖಂಡಿತವಾಗಿ ಸಿಗ್ತದೆ. ಇಲ್ಲಿವರೆಗೂ ಅಪ್ಪ ಬಸವಣ್ಣ ಬೆಳೆದು ಬಂದದ್ದು ನಮ್ಮೆಲ್ಲರ ನಡುವೆ ಹೆಮ್ಮೆರವಾಗಿ ನಿಂತಿದ್ದಾರಲ್ಲ, ಇದಕ್ಕೆ ಕಾರಣೀಕರ್ತರಾದವರು ಯಾವ ಮಠಾಧೀಶರು ಅಲ್ಲ, ಯಾವ ರಾಜಕಾರಣಿಗಳೂ ಅಲ್ಲ, ಯಾವ ಪಡಪೋಷಿ ಸಾಹಿತಿಗಳೂ ಅಲ್ಲ. ಯಾರಂದ್ರೆ ಜನಸಾಮಾನ್ಯರು. ಜನಸಾಮಾನ್ಯರ ಎದೆಯೊಳಗೆ ಅಪ್ಪ ಬಸವಣ್ಣ ಬಗ್ಗೆ ಪ್ರೀತಿ ಇದೆ, ಗೌರವ ಇದೆ, ಅಭಿಮಾನ ಇದೆ, ಕಕ್ಕುಲತೆ ಇದೆ, ಅವರ ಅರಿತುಕೊಳ್ಳಬೇಕೆಂಬ ಜಿಜ್ಞಾಸೆ ಇದೆ. ಈ ಕಾರಣಕ್ಕಾಗಿ ಇವತ್ತಿಗೂ ಬಸವಾದಿ ಶರಣರ ವಿಚಾರಗಳು, ಚಿಂತನೆಗಳು ಬೆಳೀತಾ ಇರೋದು, ಉಳಿತಾ ಇರೋದು, ನೆಲದ ಆಳಕ್ಕೆ ಇಳಿತಾ ಇರೋದು ಜನಸಾಮಾನ್ಯನ ಎದೆಯೊಳಗೆ. ಹಾಗಾಗಿ ನಿಜವಾದ ಲಿಂಗಾಯತ, ಪ್ರಜ್ಞಾವಂತ ಲಿಂಗಾಯತ ಆತ ರಾಜಕಾರಣಿಗಳ ಕೈಗೊಂಬೆಯಲ್ಲ, ಮಠಾಧೀಶರ ಕೈಗೊಂಬೆಯಲ್ಲ, ಸುಳ್ಳು ಸೊಟ್ಟು ಬರಿತಕ್ಕಂಥ ಸಂಶೋಧಕರ ಕೈಗೊಂಬೆಯು ಆತನಲ್ಲ. ಆತನಿಗೆ ಗೊತ್ತು ಯಾವ ಕಾಲದ ಶಾಸ್ತ್ರ ಅಥವಾ ಯಾವ ಕಾಲದ ಸಂಶೋಧನೆ ಏನು ಹೇಳಿದರೇನು, ಎದೆಯ ದನಿಗು ಮಿಗಿಲು ಶಾಸ್ತ್ರವಿಹುದೇನು ಎಂದೋ ಈ ಸಾಹಿತಿಗಳು ಬರೆದಿಟ್ಟು ದಮಗೆ ಕಟ್ಟೇನು. ಇವೆಲ್ಲ ಮನುವಾದಿಗಳು. ಇವರು ಸಾಹಿತ್ಯವನ್ನು ತಿರಸ್ಕರಿಸುವಂಥ ಎದೆಗಾರಿಕೆ ಬಸವವಾದಿಗಳಿಗೆ ಬಂದಾಗಿದೆ. ಹಾಗಾಗಿ ಇವರ ಕೋಟೆಯನ್ನ, ಸ್ವಾರ್ಥದ ಕೋಟೆಯನ್ನ ಛಿದ್ರಗೊಳಿಸುವಂಥ ಶಕ್ತಿ ಬಸವ ಭಕ್ತರಿಗೆ ಇದೆ. ಅದನ್ನು ಇನ್ನೂ ಕೆಲವೇ ವರ್ಷಗಳಲ್ಲಿ ನೀವು ಕಾಣ್ತೀರಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.